ಒಂದು ಸೈಟ್ನಲ್ಲಿ ಒಬ್ಬ ಸೈಟ್ ಇಂಜಿನಿಯರ್ ಅಥವಾ ಸ್ಟ್ರಕ್ಚರಲ್ ಇಂಜಿನಿಯರ್ ಯಾವುದೆಲ್ಲ ಅಂಶಗಳನ್ನು ಪರಿಗಣಿಸಬೇಕು ಈ ಒಂದು ಸಂದರ್ಭದಲ್ಲಿ ಅಂತ ನೋಡೋದಾದರೆ, ಕಾಲಮ್ನ ರೀಇನ್ಫೋರ್ಸ್ಮೆಂಟ್ ಅನ್ನೋದು ಬಹಳ ಮುಖ್ಯವಾದದ್ದು. ಯಾಕಂದರೆ ಇಡೀ ಒಂದು ಬಿಲ್ಡಿಂಗ್ನ ಸ್ಟ್ರಕ್ಚರ್ ಲೋಡ್ ಬಂದು ಕಾಲಮ್ನ ಮೇಲೆ ನಿಂತಿರುತ್ತೆ. ಸೊ ಇದು ಒಂದು ಫ್ರೇಮ್ ಸ್ಟ್ರಕ್ಚರ್ ಆಗಿರೋದ್ರಿಂದ ಯಾಕೆ ಇಂಜಿನಿಯರ್ ಮುಖ್ಯ ಅನ್ನೋದನ್ನು ನಾನು ಇಲ್ಲಿ ಹೇಳ್ತೀನಿ. ನೋಡಿ, ಇದೊಂದು ಫ್ರೇಮ್ ಸ್ಟ್ರಕ್ಚರ್. ಇಲ್ಲಿ ಮಧ್ಯದಲ್ಲಿರ್ತಕ್ಕಂಥ ಕಾಲಮ್ ಇದೆ, ಮತ್ತೆ ಮೂರು ಬೀಮ್ಗಳು ಬಂದು ಸೇರ್ತಕ್ಕಂಥ ಒಂದು ಕಾಲಮ್ ಇದೆ, ಮತ್ತೆ ಎರಡು ಬೀಮ್ಗಳು ಬಂದು ಸೇರ್ತಕ್ಕಂಥ ಒಂದು ಕಾಲಮ್ ಇದೆ. ನೀವು ನೋಡಬಹುದು, ಇಲ್ಲಿ ಎರಡು ಬೀಮ್ ಬಂದು ಸೇರ್ತಕ್ಕಂಥ ಕಾಲಮ್ ಅಲ್ಲಿ ನಾವು ಹತ್ತು ಟ್ವೆಂಟಿ ಎಮ್ ಎಮ್ನ ಮತ್ತು ಎರಡು ಸಿಕ್ಸ್ಟೀನ್ ಎಮ್ ಎಮ್ನ ಬಳಸಿದ್ದೀವಿ. ನೀವಿಲ್ಲಿ ನೋಡ್ಬೋದು, ಮೂರು ಬೀಮ್ಗಳು ಬಂದು ಸೇರ್ತಕ್ಕಂಥ ಕಾಲಮ್ನಲ್ಲಿ ನಾವು ಹನ್ನೆರಡು ಟ್ವೆಂಟಿ ಎಮ್ ಎಮ್ ಅನ್ನು ಬಳಸಿದ್ವಿ. ಈ ಒಂದು ಸೆಂಟರ್ನ ಕಾಲಮಲ್ಲಿ ನಾವು ಹದಿನಾಲ್ಕು ಟ್ವೆಂಟಿ ಫೈವ್ ಎಮ್ ಎಮ್ ರಾಡ್ಗಳನ್ನು ಬಳಸಿದ್ದೀವಿ. ಇಲ್ಲಿ ನಾವು ಬಳಸಿರ್ತಕ್ಕಂಥ ಟ್ವೆಂಟಿ ಫೈವ್ ಹದಿನಾಲ್ಕು, ಅಲ್ಲಿ ಬಳಸಿರ್ತಕ್ಕಂಥದ್ದು ಟ್ವೆಲ್ ಟ್ವೆಂಟಿ ಎಮ್ ಎಮ್, ಅಲ್ಲಿ ಬಳಸಿರ್ತಕ್ಕಂಥದ್ದು ಟೆನ್ ಟ್ವೆಂಟಿ ಎಮ್ ಎಮ್ ಮತ್ತು ಎರಡು ಸಿಕ್ಸ್ಟೀನ್ ಎಮ್ ಎಮ್. ಸೊ ನೀವಿಲ್ಲಿ ಗಮನಿಸ್ಬೋದು, ಈ ಒಂದು ಸೆಂಟರ್ ಕಾಲಮ್ ಯಾಕೆ ಇಷ್ಟೊಂದು ಲೋಡ್ ತಗೊಳುತ್ತೆ ಅಂತೇಳಿದ್ರೆ, ನಾಲ್ಕು ಕಡೆಯಿಂದಗಳಿಂದ ಬೀಮ್ ಬಂದು ಕುತ್ಕೊಳೋದ್ರಿಂದ ಕಾಲಮ್ನ ಮೇಲೆ ಲೋಡ್ ತುಂಬ ಇರುತ್ತೆ. ಆ ಒಂದು ಕಾಲಮ್ನ ಮೇಲೆ ಮೂರು ಕಾಲಮ್ನ ಲೋಡ್ ಇರುತ್ತೆ, ಮತ್ತು ಅಲ್ಲಿ ಎರಡು ಬೀಮ್ನ ಲೋಡ್ ಇರುತ್ತೆ. ಸೊ ಹಾಗಾಗಿ ನಾವು ಮೂಲವಾಗಿ ನೋಡ್ ನೋಡಬೇಕಾಗಿರ್ತಕ್ಕಂಥದ್ದು ನೋಡಿ, ಇದೊಂದು twenty M M bar,
Pi D square by four ಅಂದರೆ ಡಿ ಅಂದರೆ ಡಯಾ ಆಫ್ the bar ಅಂತ.
ಇದು ರಾಡ್ನ ಏರಿಯಾ ಸಿಗುತ್ತೆ. ಇಂಟು ನಾವು ಟ್ವೆಲ್ ಮಾಡಿದ್ರೆ ಈ ಕಂಪ್ಲೀಟ್ ರೀನ್ಫೋರ್ಸ್ಮೆಂಟ್ನ ಎ ಎಸ್ ಟಿ ಅಂದರೆ ಏರಿಯಾ ಆಫ್ the steel ಸಿಗುತ್ತೆ. ಯಾವತ್ತೂ ಕಾಲಮ್ನ area of the steel point ಏಯ್ಟಿಗಿಂತ ಮೇಲೆ ಇರಬೇಕು ಮತ್ತು ಫೋರ್ ಪರ್ಸೆಂಟೇಜ್ಗಿಂತ ಕೆಳಗಡೆ ಇರಬೇಕಾಗುತ್ತೆ. ಸೊ ಈ ಒಂದು ಅಂಶವನ್ನು ನೀವು ಸೈಟ್ನಲ್ಲೇ ಖುದ್ದಾಗಿ ನೀವು ಚೆಕ್ ಮಾಡ್ಬೋದು, ಎಷ್ಟು ಪರ್ಸೆಂಟ್ ಏರಿಯಾ ಆಫ್ the ಸ್ಟೀಲನ್ನು ನೀವು ಕೊಟ್ಟಿದ್ದೀರಾ ಮತ್ತು ಅದು ಯಾವ ರೀತಿ ಪೂರಕವಾಗಿದೆ. ಸೆಂಟರ್ ಕಾಲಮ್ ಆಗಿರ್ಬೋದು, ಸೈಡ್ ಕಾಲಮ್ ಆಗಿರ್ಬೋದು ಮತ್ತು ಕಾರ್ನರ್ ಕಾಲಮ್ ಆಗಿರ್ಬೋದು. ಎರಡನೇದಾಗಿ ನೀವು ನೋಡಬೇಕಾಗಿರ್ತಕ್ಕಂಥದ್ದು ಲ್ಯಾಪಿಂಗ್ ಝೋನ್. ನೀವು ಇಲ್ಲಿ ನೋಡಬಹುದು, ಇಲ್ಲಿ ಎರಡು ರಾಡ್ಗಳು ಲ್ಯಾಪ್ ಆಗಿದೆ. ಸೊ ಈ ಒಂದು ಲ್ಯಾಪಿಂಗ್ ಝೋನ್ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು, ಯಾಕಂದರೆ it is a weakest point of the reinforcement. So ಈ ಒಂದು ಲ್ಯಾಪಿಂಗ್ ಝೋನ್ ಯಾವತ್ತೂ ಕಾಲಮ್ನ ಸೆಂಟ್ರಲ್ಲಿ ಇರಬೇಕಾಗುತ್ತೆ. ಒಂದು ಕಾಲಮ್ನ ಲೆಂತ್ ಆದರೆ, ಒಂದು ಬೀಮ್ ಟು ಬೀಮ್ ಒಂದು ಕಾಲಮ್ನ ಲೆಂತ್ ಆದರೆ ಅದನ್ನು ನಾಲ್ಕು ಭಾಗಗಳಾಗಿ ಡಿವೈಡ್ ಮಾಡಬೇಕು. ಆ ನಾಲ್ಕು ಭಾಗಗಳಲ್ಲಿ ಎರಡು ಭಾಗದಲ್ಲಿ ನೀವು ಲ್ಯಾಪಿಂಗ್ ಝೋನನ್ನು ಕೊಡಬಹುದು, ಮಿಕ್ಕಂತ ಒಂದು ಮೇಲೆಗಡೆ ಒಂದು ಭಾಗದಲ್ಲಿ ನೀವು ಕೊಡಬಾರದು. ಯಾಕಂದರೆ ಅಲ್ಲಿ ಟೆನ್ಷನ್ ಇರುತ್ತೆ, ನಾಲ್ಕರಲ್ಲಿ ಎರಡು ಭಾಗ ನಿಮಗೆ ಕಂಪ್ರೆಷನ್ ಇರುತ್ತೆ. ಸೊ ಹಾಗಾಗಿ ನಾವು ಲ್ಯಾಪಿಂಗ್ ಝೋನನ್ನು ಯಾವತ್ತು ಕಂಪ್ರೆಷನ್ ಝೋನಲ್ಲಿ ಕೊಡಬೇಕು. ಎರಡನೇದಾಗಿ ಈ ಒಂದು ಲ್ಯಾಪಿಂಗ್ ಲೆಂತ್ ಏನಿದೆ, ಈ ಒಂದು ರಾಡ್ ಟು ರಾಡ್ನ ನಾವು ಲ್ಯಾಪ್ ಮಾಡ್ತೀವಲ್ಲ, ಇದರ ಲೆಂತ್ ಏನಿದೆ ಅಂತಕ್ಕಂಥದ್ದು ನಿಮ್ಮ ಡ್ರಾಯಿಂಗಲ್ಲಿ ಸ್ಟ್ರಕ್ಚರಲ್ ಇಂಜಿನಿಯರ್ ಸ್ಪೆಸಿಫೈ ಮಾಡಿರ್ತಾರೆ. ಮಾಡಿಲ್ಲ ಅಂತ ಹೇಳಿದ್ರೆ minimum forty five to fifty D ಅಂತ ನೀವು ಕನ್ಸಿಡರೇಷನ್ ಮಾಡಬೇಕಾಗುತ್ತೆ. ಈ ಒಂದು ಕಾಲಮ್ ರೀಇನ್ಫೋರ್ಸ್ಮೆಂಟನ್ನು ನೀವು ನೋಡಿದಾಗ ನಿಮಗೆ ಇಲ್ಲಿ ಕಾಣ ಬಯಸೋದು ಈ ಒಂದು ಸ್ಟಿರಪ್ಸ್. ಈ ಒಂದು ಸ್ಟಿರಪ್ಸ್ನ ಎಷ್ಟು ಲೆಗ್ ಸ್ಟಿರಪ್ಸ್ ನಾವು ಪ್ರೊವೈಡ್ ಮಾಡಿರ್ತೀವಿ, ಅದೇ ರೀತಿ ನಾವು ಸೈಟ್ನಲ್ಲಿ ಎಕ್ಸಿಕ್ಯೂಟ್ ಮಾಡಿದೀವಾ ಅಂತಕ್ಕಂಥದ್ದನ್ನ ನೋಡಬೇಕು. ನೀವಿಲ್ಲಿ ನೋಡ್ಬೋದು, ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಫೋರ್ ಲೆಗ್ಡ್ ಸ್ಟಿರಪ್ಪು. ಸೊ ಈ ಒಂದು ಫೋರ್ ಲೆಗ್ಡ್ ಸ್ಟಿರಪ್ಸ್ನ ನಾವು ಕರೆಕ್ಟಾಗಿ ಪ್ರೊವೈಡ್ ಮಾಡಿದ್ದೀವಾ, ಈ ರೀತಿ ಬೆಂಡೆಲ್ಲ ಮಾಡಿದ್ದೀವಾ, ಮತ್ತು ಈ ಹುಕ್ ಲೆಂತ್ ಎಷ್ಟು ಕೊಟ್ಟಿದ್ದೀವಿ ನಾವು. ಸೊ ಇದು as per the drawing spacing ಆಗಿರ್ಬೋದು ಮತ್ತು ಅದರ ಒಂದು ಫಾರ್ಮೇಷನ್ ಆಗಿರ್ಬೋದು ಸರಿಯಾಗಿದೆಯಾ ಅಂತಕ್ಕಂಥ ವಿಷಯಗಳನ್ನು ನಾವು ಗಮನಿಸಬೇಕಾಗುತ್ತೆ. ಇಂಜಿನಿಯರ್ಗಳು ಒಂದು ಗಮನಿಸಬೇಕಾಗಿರ್ತಕ್ಕಂಥದ್ದು, ನಾವು ಯಾವಾಗ ಈ ಒಂದು ಕಾಲಮ್ ಟು ಕಾಲಮ್ ಇಂಟರ್ವಲ್ನ ಜಾಸ್ತಿ ಮಾಡ್ತಾ ಹೋಗ್ತೀವೋ ಆಗ ನಮ್ಮ ರೀಇನ್ಫೋರ್ಸ್ಮೆಂಟ್ ಅನ್ನೋದು ಬಹಳ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವಿಲ್ಲಿ ನೋಡ್ಬೋದು, ಈ ಕಾಲಮ್ ಟು ಕಾಲಮ್ ನಮಗೆ ಇಪ್ಪತ್ತೈದು ಅಡಿಗಳಷ್ಟು ಇಂಟರ್ವಲ್ ಇದೆ. ಸೊ ಹಾಗಾಗಿ ನಾವಿಲ್ಲಿ ಎಲ್ಲ ಟ್ವೆಂಟಿ ಫೈವ್ ಎಮ್ ಎಮ್ ರಾಡ್ಗಳನ್ನು ಬಳಸಿದ್ದೀವಿ. ನೀವು ಅದನ್ನೇ ಕಡಿಮೆ ಮಾಡ್ತಾ ಹೋದಷ್ಟು ನಿಮ್ಮ ರಾ ರೀಇನ್ಫೋರ್ಸ್ಮೆಂಟು ಕೂಡ ಕಡಿಮೆ ಆಗುತ್ತೆ. ನಿಮಗೆ ಜಾಗ ಇರೋ ಕಡೆ ನೀವು ಆದಷ್ಟು ಕಡಿಮೆ ಅಂದರೆ ಮಿನಿಮಮ್ ಟ್ವೆಲ್ ಫೀಟ್ ನೀವು ಕಾಲಮ್ ಸ್ಪೇಸಿಂಗನ್ನು ಕೊಡಬಹುದು. ಮ್ಯಾಕ್ಸಿಮಮ್ ನೀವು ಹೋಗ್ತಾ ಹೋಗ್ತಾ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನಿರ್ದಿಷ್ಟವಾದ ಕೆಲಸಗಳಲ್ಲಿ ಮಾತ್ರ ನಿಮಗೆ ಬೇಕಾದ ರೀತಿ ಕಾಲಮ್ಗಳನ್ನು ಬೇಕಾದ ಸ್ಪೇಸಿಂಗನ್ನು ಕೊಡಬಹುದು. ಆದರೆ ಅದಕ್ಕೆ ಆದಂಥ ಒಂದಷ್ಟು ನಿರ್ದಿಷ್ಟವಾದ ಡಿಸೈನ್ಗಳನ್ನು ಮಾಡಿ ಸ್ಟ್ರಕ್ಚರಲ್ ಇಂಜಿನಿಯರ್ನ ಒಂದು ಕನ್ಸಲ್ಟೇಷನ್ ತಗೊಳೋದು ಮತ್ತು ಅವರ ಒಂದು ಸಲಹೆಗಳನ್ನು ತಗೊಳ್ಳೋದು ಬಹಳ ಮುಖ್ಯವಾಗುತ್ತೆ.